ನಿಗೂಢತೆಗಳಿಂದ ಕೂಡಿರುವ ಜೀವನವೆಂದರೆ ಅದು ಅಘೋರಿಗಳದ್ದು. ಕತ್ತರಿಯೇ ಕಾಣದ ಸುಕ್ಕುಗಟ್ಟಿದ ಜಡೆ, ಅಂಟುಗಟ್ಟಿದ ಗಡ್ಡ, ಸ್ನಾನವನ್ನೇ ಕಾಣದ ದೇಹ, ಕೆಂಪು ಕಣ್ಣುಗಳು, ಕೊರಳಲ್ಲಿ ರುದ್ರಾಕ್ಷಿಗಳ ಸರಮಾಲೆ, ಹಣೆಯಲ್ಲಿ ಅರಿಶಿನ ಕುಂಕುಮ ಮಿಶ್ರಿತ ದೊಡ್ಡ ಹಣ್ಣೆಪಟ್ಟಿ, ಒಂದು ಕೈಯಲ್ಲಿ ಮಾನವನ ತಲೆ ಬುರುಡೆ, ಮತ್ತೊಂದರಲ್ಲಿ ತ್ರಿಶೂಲ ಹಿಡಿದ ಭಸ್ಮಧಾರಿಗಳೇ ಅಘೋರಿಗಳು. ಅಘೋರಿಗಳೆಂದರೆ ತಟ್ಟನೆ ನೆನಪಿಗೆ ಬರುವುದೇ ಈ ದೃಶ್ಯ. ಸಿನಿಮಾಗಳಲ್ಲಿ ಕಂಡುಬರುವ ದೃಶ್ಯಗಳನ್ನು ನೋಡಿ ಜನ ಅಘೋರಿಗಳೆಂದರೆ ಹೀಗೆ ಎಂದು ತಮ್ಮದೇ ಆದ ಕಲ್ಪನೆಯೊಂದನ್ನು ಮಾಡಿಕೊಂಡಿರುತ್ತಾರೆ. ಆದರೆ ನಿಜವಾದ ಅಘೋರಿಗಳ ಪರಿಚಯ ಕಲ್ಪನೆಗೂ ಮೀರಿದ್ದು. ಅಘೋರಿಗಳ ಜೀವನ ಶೈಲಿ ಸಾಮಾನ್ಯ ಮಾನವನ ಜೀವನ ಶೈಲಿಗಿಂತ ಬಹಳ ವಿಭಿನ್ನ. ಈ ಅಘೋರಿಗಳಲ್ಲೂ ಎರಡು ಪಗಂಡಗಳಿವೆ. ಕೆಲವರು ಲಂಗೋಟಿ ಧರಿಸಿದರೆ, ಇನ್ನು ಕೆಲವರಂತೂ ಮೈಮೇಲೆ ಒಂದು ತುಂಡು ಬಟ್ಟೆಯನ್ನು ಹಾಕಿರದೆ ನಿರ್ವಸ್ತ್ರಧಾರಿಗಳಾಗಿಯೇ ಬದುಕರೆ. ಇವರ ಆಹಾರ ಕ್ರಮವಂತೂ ಬಹಳ ಭಯಾನಕ. ಸತ್ತ ಮಾನವನ ದೇಹವನ್ನು ತಿನ್ನುವ ಇವರಿಗೆ ಲೋಕದ ಯಾವ ಗೊಡವೆ, ಗೊಂದಲಗಳ ಬಗ್ಗೆ ಮಾಹಿತಿ ಇರುವುದಿಲ್ಲ. ಅಘೋರಿಗಳು ಆಹಾರಕ್ಕಾಗಿ ಮನುಷ್ಯರನ್ನು ಕೊಂದು ತಿನ್ನುತ್ತಾರೆ ಎಂಬ ಮಾತಿದೆ. ಆದರೆ ಇದು ಅಕ್ಷರಶಃ ಸುಳ್ಳು. ಕಾರಣ ಹಲವಾರು ಸಂಶೋಧನೆ ಮತ್ತು ಮಾಹಿತಿಗಳ ಪ್ರಕಾರ ಅವರು ಮನುಷ್ಯರನ್ನು ಆಹಾರಕ್ಕಾಗಿ ಸಾಯಿಸುವುದಿಲ್ಲ, ಬದಲಿಗೆ ಅವರು ಸತ್ತ ಮಾನವರ ದೇಹವನ್ನು ತಿನ್ನುತ್ತಾರೆ. ಸತ್ತವರ ಹಂಸಿ ಮಾಂಸವನ್ನು ತಿನ್ನುವ ಇವರು ಅರೆಬರೆ ಬೆಂದ ಮೃತದೇಹಗಳನ್ನು ಆಹಾರವಾಗಿ ಸ್ವೀಕರಿಸುತ್ತಾರೆ. ಜತೆಗೆ ಸತ್ತ ಮಾನವನ ಕೈಕಾಲುಗಳ ಮೂಳೆ, ಬುರುಡೆಗಳನ್ನು ಇತರ ಕೆಲಸಗಳಿಗಾಗಿ ಬಳಸಿಕೊಳ್ಳುತ್ತಾರೆ. ಅಘೋರಿಗಳು ಶಿವನ ಆರಾಧಕರಾಗಿದ್ದು ಗಾಂಜಾ, ಭಂಗಿ ಮುಂತಾದವುಗಳನ್ನು ಸೇದುತ್ತಾರೆ. ವಿಚಿತ್ರವೆಂದರೆ ಇವರು ಸತ್ತ ಮಾನವನ ಮಲ ಮತ್ತು ಮೂತ್ರವನ್ನು ಸೇವಿಸುತ್ತಾರೆ. ಇವರಿಗೆ ಸತ್ತ ಮಾನವನ ಮೆದುಳಿನ ಭಾಗ ತಿನ್ನಲು ಬಲು ಇಷ್ಟವಂತೆ. ಅಘೋರಿಗಳು ಸದಾ ಸ್ಮಶಾನದಲ್ಲಿ ವಾಸಿಸಲು ಬಯಸುತ್ತಾರೆ ಹಾಗೂ ಮಾನವರು ಪ್ರಾಣಿಗಳಿಂದ ದೂರವಿರಲು ಇಷ್ಟಪಡ್ತಾರೆ. ಮೃತದೇಹಗಳ ಮೇಲೆ ಕುಳಿತು ಜಪ ಮಾಡುತ್ತಾರೆ. ಇತ್ತೀಚೆಗೆ ತಮಿಳುನಾಡು ಹಾಗೂ ಮುಂತಾದೆಡೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅಘೋರಿಗಳ ಹೆಸರೇಳಿಕೊಂಡು ಜನರಿಗೆ ಮೋಸ ಮಾಡುವ ಪ್ರಕರಣ. ಮಂಗನಿಂದ ಮಾನವ ಎಂಬ ಮಾತಿದೆ. ಅಂದ್ರೆ ಮನುಷ್ಯನ ಮೂಲ ಮಂಗ ಅನ್ನೋದು. ಮಂಗನಿಂದ ಮನುಷ್ಯನಾಗಿ ಬದಲಾದ ಎಂದು ಡಾರ್ವಿನ್ ಸಿದ್ಧಾಂತ ಹೇಳುತ್ತದೆ. ಶತಮಾನಗಳ ಹಿಂದೆ ಮನುಷ್ಯ ಮಂಗನಂತೆ ಇದ್ದ. ಬದಲಾಗುತ್ತಾ ಮಾನವ ದೇಹದ ರಚನೆ, ಜೀವನ ಶೈಲಿ, ಆಹಾರ ಸೇರಿ ಇತರೆ ಅಭ್ಯಾಸಗಳು ಎಲ್ಲವೂ ಬದಲಾಗುತ್ತಾ ಬಂದಿವೆ. ಆದ್ರೆ ವಿಚಿತ್ರ ಅಂದ್ರೆ ಇಲ್ಲೊಂದು ಕುಟುಂಬ ಈಗಲೂ ಮಂಗಗಳಂತೆ ಬದುಕುತ್ತಿದೆ. ನಡೆಯಲು ಎರಡು ಕಾಲು, ಎರಡು ಕೈಗಳನ್ನು ಬಳಸುತ್ತಿದೆ. ಹೌದು, ಟರ್ಕಿಯಲ್ಲಿ ಕುಟುಂಬವೊಂದಿದೆ.
ಈ ಕುಟುಂಬದ ಸದಸ್ಯರು ಈಗಲೂ ಎರಡು ಕಾಲು ಎರಡು ಕೈಗಳ ಮೂಲಕ ನಡೆಯುತ್ತಾರೆ. ಅಂದರೆ ಮಂಗಗಳ ರೀತಿಯಲ್ಲೇ ವರ್ತನೆ ಮಾಡುತ್ತಾರೆ. ಬೆನ್ನು ಬಾಗಿಸಿ ನೆಲಕ್ಕೆ ಕೈಗಳನ್ನು ಕೋತಿಗಳಂತೆ ಇವರು ನಡೆಯುತ್ತಾರೆ. ಇವರು ಯಾಕೆ ಹೀಗೆ ಮಾಡುತ್ತಾರೆ ಅನ್ನೋದೇ ಗೊತ್ತಿಲ್ಲ. ಇದೊಂದು ರೀತಿಯಲ್ಲಿ ವಿಚಿತ್ರ ವರ್ತನೆಯೇ ಆಗಿದೆ. ಆದ್ರೆ ಇವರು ಹೀಗೆ ವರ್ತಿಸುತ್ತಿದ್ದಾರೆ ಎಂಬುದನ್ನು ಕಂಡುಹಿಡಿಯಲಾಗದೆ ವಿಜ್ಞಾನಿಗಳು ಕೂಡ ತಲೆ ಕೆಡಿಸಿಕೊಂಡಿದ್ದಾರೆ. ಮನುಷ್ಯ ಮೊದಲು ನಾಲ್ಕು ಕಾಲುಗಳ ಮೇಲೆ ನಡೆಯುತ್ತಿದ್ದ ಅನ್ನೋದನ್ನು ನಾವು ಇತಿಹಾಸದಿಂದ ತಿಳಿಯುತ್ತೇವೆ. ಮನುಷ್ಯನ ಮೂಲ ಕೋತಿ. ಮೊದಲು ಮನುಷ್ಯ ಕೂಡ ಕೋತಿಯಂತೆ ಇದ್ದ, ಕೋತಿಯಂತೆ ವರ್ತನೆ ಮಾಡುತ್ತಿದ್ದ ಅನ್ನೋದು ನಮಗೆ ಗೊತ್ತಿದೆ. ಆದ್ರೆ ಸಾವಿರಾರು ವರ್ಷಗಳ ಹಿಂದೆಯೇ ಮನುಷ್ಯ ಬದಲಾಗಿ ಎರಡು ಕಾಲಿನ ಮೇಲೆ ನಡೆಯುವುದು ಎಲ್ಲಾ ರೀತಿಯಲ್ಲಿ ಬದಲಾವಣೆ ಹೊಂದಿದ್ದಾನೆ. ಕಾಲಕಾಲಕ್ಕೆ ಮನುಷ್ಯ ಅಪ್ಡೇಟ್ ಆಗುತ್ತಾ ಬರುತ್ತಿದ್ದಾರೆ. ಆದ್ರೆ ಇಂತಹ ಸಂದರ್ಭದಲ್ಲೂ ಎರಡು ಕೈ ಮತ್ತು ಎರಡು ಕಾಲುಗಳೊಂದಿಗೆ ನಡೆಯುವ ಟರ್ಕಿಯ ಉಲಾಸ್ ಕುಟುಂಬ ಎಲ್ಲರ ಅಚ್ಚರಿಗೆ ಕಾರಣವಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಕುಟುಂಬದ ಬಗ್ಗೆ A the family that walks on all fours A ಎಂಬ ಈ ಸಾಕ್ಷ್ಯಚಿತ್ರ ತಯಾರಿಸಲಾಗಿದೆ. ಇದರಲ್ಲಿ ಉಲಾನ್ ಕುಟುಂಬದ ಜೀವನ ಶೈಲಿಯನ್ನು ದಾಖಲಿಸಲಾಗಿದೆ. ಟರ್ಕಿಯ ಉಲಾನ್ ಕುಟುಂಬದಲ್ಲಿ ಹದಿನೆಂಟು ಮಕ್ಕಳಿದ್ದಾರೆ. ಇದರಲ್ಲಿ ಆರು ಮಕ್ಕಳಿಗೆ ಹುಟ್ಟಿನಿಂದಲೇ ಈ ಅಭ್ಯಾಸ ಬಂದಿದೆಯಂತೆ. ಉಳಿದವರು ಬೆಳೆಯುತ್ತಾ ಬೆಳೆಯುತ್ತಾ ನಾಲ್ಕು ಕಾಲಿನ ಮೇಲೆ ನಡೆಯುವುದನ್ನು ರೂಢಿ ಮಾಡಿಕೊಂಡಿದ್ದಾರೆ. ಮನುಷ್ಯ ಎರಡು ಕಾಲಿನ ಮೇಲೆ ನಡೆಯಲು ಹಾಗೂ ನಿಲ್ಲಲು ಸಾಕಷ್ಟು ಸಮರ್ಥನಿದ್ದಾರೆ. ಹೀಗಿದ್ದರೂ ಕೂಡ ಈ ಕುಟುಂಬದವರು ನಡೆಯಲು ಕೈಗಳನ್ನು ಬಳಸುತ್ತಿರುವುದು ಅಚ್ಚರಿ ಮೂಡಿಸಿದೆ ಅಂತಾರೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನ ವಿಕಸನೀಯ ಮನಃಶಾಸ್ತ್ರಜ್ಞ ಪ್ರೊಫೆಸರ್ ನಿಕೋಲಸ್ ಹಂಫ್ರೆ. ಈ ಉಲಾನ್ ಕುಟುಂಬದವರಿಗೆ ನೇರವಾಗಿ ನಿಲ್ಲುವುದಕ್ಕೆ ಆಗುವುದಿಲ್ಲ. ಅವರು ನೆಲದ ಮೇಲೆ ನಡೆಯುವುದಕ್ಕೆ ಕೈ ಹಾಗೂ ಕಾಲುಗಳೆರಡನ್ನೂ ಬಳಸುತ್ತಾರೆ. ಹೀಗೆ ನಡೆಯುವ ಇವರ ಮೆದುಳಲ್ಲಿ ಸೆರೆಬೆಲಂ ಅತ್ಯಂತ ಚಿಕ್ಕದಾಗಿದೆ ಎಂದು ಸಂಶೋಧಕರು ಹೇಳುತ್ತಿದ್ದಾರೆ. ಈ ಗಾತ್ರದ ಸೆರೆಬೆಲ್ಲಂ ಹೊಂದಿರುವ ಎಲ್ಲಾ ಜನರು ಒಂದೇ ರೀತಿಯ ನಡವಳಿಕೆಯನ್ನು ಹೊಂದಿರುವುದಿಲ್ಲ. ಆದ್ರೆ ಈ ಕುಟುಂಬದವರು ಒಂದೇ ರೀತಿ ನಡೆಯುತ್ತಾರೆ. ಇದು ನಮಗೆ ಅಚ್ಚರಿ ಮೂಡಿಸಿದೆ ಎನ್ನುತ್ತಾರೆ ತಜ್ಞರು. ಅಲ್ಲದೆ ಲಿವರ್ಪೂಲ್ ವಿಶ್ವವಿದ್ಯಾನಿಲಯದ ವಿಜ್ಞಾನಿಗಳು ನಡೆಸಿದ ಅಧ್ಯಯನದಲ್ಲಿ ಚತುರ್ಭುಜಗಳಾಗಿ ನಡೆಯುವ ಜನರು ಸಾಮಾನ್ಯ ಮನುಷ್ಯರಿಗಿಂತ ಕೋತಿಗಳಿಗೆ ಹೋಲುವ ಅಸ್ಥಿಪಂಜರದ ಗುಣಲಕ್ಷಣಗಳನ್ನು ಹೊಂದಿದ್ದಾರೆಂದು ಹೇಳಲಾಗುತ್ತದೆ. ಮಂಗನಿಂದ ಮಾನವ ಮದುವೆ ಸ್ವರ್ಗದಲ್ಲಿ ನಿಶ್ಚಯವಾಗಿರುತ್ತೆ ಅನ್ನೋ ಮಾತಿದೆ. ಯಾಕಂದ್ರೆ ನಾವು ನಿಶ್ಚಯಿಸುವ ಮೊದಲೇ ಸ್ವರ್ಗಲೋಕದಲ್ಲಿ ಮದುವೆ ನಿಶ್ಚಯವಾಗಿರುತ್ತೆ. ಅದನ್ನು ತಪ್ಪಿಸಲು ಯಾರಿಂದ ಸಾಧ್ಯವಿಲ್ಲ ಅನ್ನೋದು ಈ ಮಾತಿನ ತಾತ್ಪರ್ಯವಾಗಿದೆ. ಆದ್ರೆ ಇಲ್ಲೊಂದು ಜೋಡಿಯ ವಿವಾಹ ನೋಡಿದರೆ ನಿಮಗೂ ಆಶ್ಚರ್ಯವಾಗುತ್ತದೆ. ಅಬ್ಬಿ ಹೆನ್ಸೆಲ್ ಎಂಬ ಇಬ್ಬರು ಸಹೋದರಿಯರು ಒಬ್ಬನನ್ನೇ ವಿವಾಹವಾಗಿದ್ದಾರೆ. ಒಬ್ಬನನ್ನೇ ವಿವಾಹವಾಗಲು ಅವರಿಗೆ ಕಾರಣವೂ ಇದೆ. ಅವರಿಗೆ ಒಂದೇ ದೇಹ, ಎರಡು ತಲೆಗಳಿರುವ ಅಪರೂಪದ ದೇಹವದು.
ಹೀಗಾಗಿ ಇಬ್ಬರೂ ಒಬ್ಬನನ್ನೇ ವಿವಾಹವಾಗಿದ್ದಾರೆ. ಅವರು ಒಂದು ಸಾವಿರ ಒಂಬೈನೂರ ತೊಂಬತ್ತಾರರಲ್ಲಿ the Oprah Winfrey ಶೋನಲ್ಲಿ ಕಾಣಿಸಿಕೊಂಡ ಬಳಿಕ ವಿಶ್ವದೆಲ್ಲೆಡೆ ಫೇಮಸ್ ಆಗಿದ್ದರು. ಅವರು ಅಮೆರಿಕದ ಸ್ಟೇಟ್ಸ್ ಆರ್ಮಿ ನಿವೃತ್ತ ಸೈನಿಕ ಜೋಶ್ ಬೌಲಿಂಗ್ ಎಂಬಾತನನ್ನು ವಿವಾಹವಾಗಿದ್ದಾರೆ. ಹೆನ್ಸೆಲ್ಗಳ ಫೇಸ್ಬುಕ್ ಪ್ರೊಫೈಲ್ ಫೋಟೋದಲ್ಲಿ ಅವರ ಮದುವೆ ಚಿತ್ರಗಳನ್ನು ಹಂಚಿಕೊಂಡಿದ್ದಾಳೆ. ಆಕೆ ಈಗ ಸ್ಟೇಟ್ಸ್ನ ಐದನೇ ದರ್ಜೆ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಅಬ್ಬಿ ಮತ್ತು ಬ್ರಿಟಾನಿ ಹೆನ್ಸೆಲ್ ಡಿಸೆಫಾಲಸ್ ಸಂಯೋಜಿತ ಅವಳಿಗಳಾಗಿದ್ದು, ಒಂದೇ ಹೃದಯದಿಂದ ಎಲ್ಲಾ ರಕ್ತನಾಳಗಳು, ಎಲ್ಲಾ ಭಾಗಗಳು ಒಂದೇ ಆಗಿವೆ. ಆದರೆ ತಲೆ ಮಾತ್ರ ಬೇರೆ ಬೇರೆಯಾಗಿದ್ದು ವೈದ್ಯಕೀಯ ಲೋಕದ ಅಚ್ಚರಿಯಾಗಿದ್ದಾರೆ. ಆದ್ರೆ ಅಬ್ಬಿ ಅವರ ಬಲಗೈ ಮತ್ತು ಕಾಲನ್ನು ನಿಯಂತ್ರಿಸಿದರೆ ಬ್ರಿಟಾನಿ ಎಡವನ್ನು ನಿಯಂತ್ರಿಸುತ್ತಾರೆ. ಅಬ್ಬಿ ಮತ್ತು ಬ್ರಿಟಾನಿ ಹೆನ್ಸೆಲ್ ಒಂದು ಸಾವಿರ ಒಂಬೈನೂರ ತೊಂಬತ್ತರಲ್ಲಿ ಜನಿಸಿದರು. ಅವರ ಜನನದ ಸಮಯದಲ್ಲಿ ಅವರ ಪೋಷಕರು ಪ್ಯಾಟಿ ಮತ್ತು ಮೈಕ್ ಹೆನ್ಸೆಲ್ ಈ ರೀತಿಯ ಮಕ್ಕಳಿಗೆ ಜನ್ಮ ನೀಡಿದರು. ಅಂದು ಇಬ್ಬರನ್ನು ಶಸ್ತ್ರಚಿಕಿತ್ಸೆಯ ಮೂಲಕ ಬೇರ್ಪಡಿಸಲು ಮುಂದಾಗಲಾಗಿತ್ತಾದರೂ ಇದರಿಂದ ಆಗುವ ಅಪಾಯ ಮತ್ತು ಗಣನೀಯವಾಗಿ ವೈದ್ಯರು ಸಹ ಶಿಫಾರಸು ಮಾಡದ ಕಾರಣ ಅವರು ಶಸ್ತ್ರಚಿಕಿತ್ಸೆ ಮಾಡದೆ ಹಾಗೆ ಉಳಿಯಲು ಮುಂದಾದರು. ಹೀಗಾಗಿ ಇಬ್ಬರು ಸಹೋದರಿಯರು ಒಟ್ಟಿಗೆ ಬೆಳೆದರು. ಅಬ್ಬಿ ಮತ್ತು ಬ್ರಿಟಾನಿ ಎಂಬ ರಿಯಾಲಿಟಿ ಸರಣಿಯಲ್ಲಿ ಕಾಣಿಸಿಕೊಂಡ ಬಳಿಕ ಇಬ್ಬರೀ ಹೆಚ್ಚು ಜನಪ್ರಿಯತೆ ಗಳಿಸಿದರು. ಈಗ ಇಬ್ಬರು ವಿವಾಹವಾಗಿರುವ ಕುರಿತು ಭಾರೀ ಸುದ್ದಿಯಾಗಿದೆ. ಮದುವೆಯಾಗಿ ವರ್ಷಗಳು ಕಳೆದ ಬಳಿಕ ಅವರ ಜೋಡಿಯ ಫೋಟೋಗಳು ಹರಿದಾಡುತ್ತಿವೆ. ಜೊತೆಗೆ ಅವರ ಹೋರಾಟದ ಜೀವನಕ್ಕೆ ಭಾರೀ ಮೆಚ್ಚುಗೆ ಕೇಳಿಬಂದಿದೆ. ಅಬ್ಬಿ ಮತ್ತು ಬ್ರಿಟಾನಿ ಕಾಲೇಜಿನಲ್ಲಿ ಪದವಿ ಪಡೆದ ಸ್ವಲ್ಪ ಸಮಯದ ನಂತರ ಶಿಕ್ಷಕರಾಗಿ ಕೆಲಸ ಮಾಡಲು ಪ್ರಾರಂಭಿಸಿದರು. ಆದರೆ ಅವರ ವೇತನ ಹಂಚಿಕೊಳ್ಳಲು ಹೇಳಲಾಯಿತು. ಇಬ್ಬರು ಈಗ ಗಣಿತ ಮತ್ತು ವಿಜ್ಞಾನ ವಿಷಯಗಳ ಕಲಿಸುತ್ತಾರೆ. ಒಂದೇ ದೇಹವಾದರೂ ಆಲೋಚನೆಗಳು ಬೇರೆ. ಇಬ್ಬರ ದೇಹಗಳು ಒಂದೇ ಆಗಿದ್ದರೂ ಹಲವು ಕ್ರಿಯೆಯಲ್ಲಿ ಭಿನ್ನ ಎನಿಸಿದೆ. ಇಬ್ಬರ ದೇಹದ ಉಷ್ಣಾಂಶ ಸಹ ಭಿನ್ನವಾಗಿದೆ. ಅಬ್ಬಿ ಬ್ರಿಟಾನಿಗಿಂತ ಹೆಚ್ಚು ಉಷ್ಣಾಂಶ ಹೊಂದಿದ್ದಾಳೆ. ಜೊತೆಗೆ ಇಬ್ಬರ ಆಲೋಚನೆಗಳು ಬಹಳ ಭಿನ್ನವಾಗಿದೆ. ಇಬ್ಬರಿಗೂ ಒಮ್ಮೆ ಹಸಿವಾಗುವುದಿಲ್ಲ, ಇಬ್ಬರಿಗೂ ಒಂದೇ ಬಾರಿಗೆ ಜ್ವರ ಕಾಣಿಸಿಕೊಂಡಿಲ್ಲ, ಕೆಲವು ಅಂಗಗಳು ಮಾತ್ರ ಹಂಚಿಕೊಂಡಿದ್ದರು. ಇವರದ್ದು ಎರಡು ದೇಹ ಅಂತಲೇ ವೈದ್ಯಕೀಯ ಲೋಕ ಪರಿಗಣಿಸಿದೆ. ಅವರು ತಮ್ಮ ಸ್ವಂತ ಹೃದಯ, ಶ್ವಾಸಕೋಶಗಳು, ಹೊಟ್ಟೆ ಮತ್ತು ಮೂತ್ರಪಿಂಡವನ್ನು ಹೊಂದಿದ್ದಾರೆ ಎಂದು ವಿವರಿಸಿದರು. ಆದಾಗ್ಯೂ ಅವರು ಕೊಲೊನ್, ಗುದನಾಳ, ಸಂತಾನೋತ್ಪತ್ತಿ ಅಂಗಗಳು ಮತ್ತು ಮೂತ್ರಕೋಶವನ್ನು ಇಬ್ಬರೂ ಹಂಚಿಕೊಳ್ಳುತ್ತಾರೆ. ಇದರಲ್ಲಿ ದೇಹದ ಒಂದು ಭಾಗದಲ್ಲಿ ಬೆವರು ಬರುವುದು, ಒಂದು ಭಾಗಕ್ಕೆ ಚಳಿ ಎನಿಸುವುದು ಸಹ ನಡೆಯುತ್ತದೆ. ಇದು ನಮ್ಮ ನಿಮ್ಮ ನಡುವಿನ ಎರಡು ದೇಹಗಳ ನಡುವಿನ ಲಕ್ಷಣವಾಗಿದೆ. ಹೀಗಾಗಿ ಈ ಇಬ್ಬರು ಸಹೋದರಿಯರು ವಿಶ್ವದ ಗಮನ ಸೆಳೆದಿದ್ದಾರೆ. ಈಗ ಮದುವೆಯ ವಿಚಾರದಲ್ಲಿ ಇಬ್ಬರು ಎಲ್ಲರ ಗಮನ.